ಏನು ನೋಡ್ತಾ ಇದ್ದೀರಾ ನಮ್ಮ ಸನಾತ ಧರ್ಮ ಕಲ್ಚರ್ ಬಟ್ಟೆ ಹಾಕೊಂಡಿದ್ದೀನಿ ಅವ್ರು ಕ್ರೇಜಿ ಅಂತ ಹೇಳ್ತಾರೆ ಇದನ್ನೆಲ್ಲ ನೋಡೋದ ಗುರು ಪುಶ್ ಅಪ್ ಚಾಲೆಂಜ್ ಅವ್ರ ಬಾಡಿ ಪರ್ಸ್ನಲ್ಟಿ ತುಂಬ ಚೆನ್ನಾಗಿದೆ ಅದರಲ್ಲೂ ಇಂಗ್ಲೆಂಡ್ ಅವರು ನಮ್ಮ ದೇಶನ ತುಂಬ ವರ್ಷ ಆಳ್ವಿಕೆ ಮಾಡ್ದವರು ನೋಡದ ಬೆಳಗಿನ ಶುಭೋದಯಗಳು ಹೌ ಬೆಳಗಿನ ಶುಭೋದಯಗಳು ಬೆಳಗದ ಹಾಯ್ ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ ಬೆಟಾತ್ಪುರದಲ್ಲಿ ಸಿಡಿಲು ಮಲ್ಲಿಕಾರ್ಜುನ ಬೆಟ್ಟಕ್ಕೆ ನೈಟ್ ಆಲ್ಟ್ ಆಗದ ಅಂತ ಇಲ್ಲೊಬ್ರು ಸಿಕ್ಕಿದ್ರು ಹಾಯ್ ಇಂಗ್ಲೆಂಡ್ ಅವರು ಇವರು ಇಲ್ಲಿ ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಗುಡ್ ಫೀಲ್ ಅವರು ಏನೋ ಒಂಥರ ಬಟ್ ನನಗೆ ಇಂಗ್ಲೀಷ್ ಬರಲ್ಲ ಆದರೂ ಕೂಡ ಅವ್ರ ಜೊತೆ ಮಾತಾಡೋದಾಯ್ತಲ್ಲ ಅದು ತುಂಬ ಏನು ಹೇಳ್ತಾರೆ ಒಳ್ಳೆ ಫೀಲ್ ಕೊಡ್ತಿದ್ದೆ ಇಲ್ಲಿ ನೈಟ್ ಆಲ್ಟ್ ಆಗಿ ಬೆಳಗ್ಗೆ ಬರೋಣ ಅಂತ ಅನ್ಕೊಂಡಿದ್ದೀನಿ ಇಲ್ಲಿ ನೈಟ್ ಟೈಮು ಒಬ್ಬೊಬ್ಬರೇ ಬರೋಕೆ ಎದುರು ಕಳ್ತಾರೆ ಬಟ್ ನಾನು ಇಲ್ಲಿ ಈಗ ಇವ್ರ ಪರಿಚಯ ಆದ್ರು ಇಲ್ಲಿ ಇಲ್ಲೆಲ್ಲ ನೈಟ್ ಸುತ್ತಾನ ಅಂತ ಅನ್ಕೊಂಡಿದ್ದೀನಿ ನೋಡೋದ ಏನಾಗುತ್ತೆ ಅಂತ You're much better at talking, you're good at talking. <laughs> um, just arrived at the temple, planning to sleep here, and someone else is planning to do the exact same thing. This is Mayesh. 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 Ah. Yes. And uh, also planning to sleep at the temple, so. Slowly, slowly, speech. Noah, understand your speech. <laughs> okay. Speech. okay. Hmm. ಈಗ ನಾನು ಇವರು ಅನ್ಕೊಂಡಿದೀವಿ ಅವರು ಪರ್ಸನಾಲಿಟಿ ಚೆನ್ನಾಗಿದೆ ನಂತೂ ಬೆಟರ್ ಆಗಿದೆ ಪುಷ್ಅಪ್ ಚಾಲೆಂಜ್ ಅವ್ರ ಬಾಡಿ ಪರ್ಸನಾಲಿಟಿ ತುಂಬಾ ಚೆನ್ನಾಗಿದೆ ಅದರಲ್ಲೂ ಇಂಗ್ಲೆಂಡ್ ಅವರು ನಮ್ಮ ದೇಶನ ತುಂಬಾ ವರ್ಷ ಆಳ್ವಿಕೆ ಮಾಡಿದವರು ಮಾಡದವ್ರು ಹ್ಮ್ ನೋಡದ Now Yeah, give up! Oh my God <sighs> One push-ups long yes <sighs> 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 <clears throat> ಥ್ಯಾಂಕ್ ಯು ಥ್ಯಾಂಕ್ ಯು ಎಲ್ಲ ಸ್ನೇಹಿತರುಗಳಿಗೆ ನಮಸ್ಕಾರ ಆಕ್ಚುಲಿ ಬೆಟ್ಟತ್ಪುರ ಸಿಡಿಲು ಮಲ್ಲಿಕಾರ್ಜುನ ಬೆಟ್ಟಕ್ಕೆ ನೈಟ್ ಒಬ್ನೇಹರಣ್ಣ ಅಂತ ಬಂದಿದ್ದೆ ಇಲ್ಲೊಬ್ರು ಬಂದಿದ್ದಾರೆ ಯುವರ್ ನೇಮ್ ಜಿಮ್ಮಿ ಜಿಮ್ಮಿ ಅಂತ ಇವರು ಕೂಡ ಕ್ಯಾಂಪ್ ಆಗ್ತಾರೆ ನೈಟ್ ಒಬ್ನೇ ಈ ಬೆಟ್ಟನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅನ್ಕೊಂಡಿದ್ದೆ ಇವರು ಅವ್ರೆ ಅದು ಒಂದ್ ರೀತಿ ಒಳ್ಳೆ ವಿಷಯ ಅಂತ ಹೇಳ್ಬೋದು ಗುಡ್ ಪರ್ಸನ್ ಇವರು ನಾವು ಕಮ್ಮಿ ಗಂಟೆಯಿಂದ ಮಾತಾಡ್ತಾ ಇದೀವಿ ಅವರು ಕನ್ನಡ ಬರಲ್ಲ ನನ್ಗೆ ಇಂಗ್ಲಿಷ್ ಬರಲ್ಲ ಆದ್ರೂ ಕೂಡ ಒಂದು ವಂದಾವಣಿಕೆ ಅನ್ನೋದು ಐತೆ ಇವರ್ ಗುಡ್ ಫ್ರಮ್ ಮೈ ಫ್ರೆಂಡ್ ಗುಡ್ ಫ್ರೆಂಡ್ ಇವರ ಇಪ್ಪತ್ತಾರು ವರ್ಷ ಯುವರ್ ಏಜ್ ವಿಸಾ

डोसा डोसा आयल नॉट सो गुड नॉट नॉट पराठा पराठा नो डाइजेशन गुड नो डाइजेशन नो डाइजेशन मैदा मैदा अंत हेल्तारे नो डाइजेशन लेमन राइस दिस मॉर्निंग आई हैड लेमन राइस ओह गुड चित्रा फॉर टिफिन टिफिन राइट टिफिन हां फॉर टिफिन आई हैड लेमन राइस बट रागी मुद्दा वेरी हेल्थ या हम्म ಇಡ್ಲಿ ಇಡ್ಲಿ ಇಡ್ ಇನ್ ಬಿಾನಿ ಚಿಕನ್ ಬಿಟ್ ಚಿಕನ್ ಬಿರಿಯಾನಿ ಮಟನ್ ಬಿರಿಯಾನಿ ಬಿರಿಯಾನಿಟ್ ನನ್ ಬಿರಿಯಾನಿ ಅಂದ್ರೆ ಸಿಕ್ಕೋಬಿಟ್ಟು ಇಷ್ಟ ನಾನು ಎಲ್ಲಾ ಕಡೆ ಹೋದ್ರೆ ಬಿರಿಯಾನಿನೇ ಟ್ರೈ ಮಾಡೋದು is this good for you healthy huh healthy under I mean, il uh, protein protein pur purpose no, consume okay yeah mm. but not healthy okay but il il limit il limit il oh okay, good. yeah yeah it's it, with ah, a little bit of oil mm. yeah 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 no it can get quite IL high calorie yeah it can get really high calorie but protein pur purpose okay consume good mm but every day non veg biryani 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 one day big big yeah i i can see that that's very but true. you are uh, a walk of 40 kilometer above calorie burn no big every night e food consume you almost no every every maybe 3 4 nights Oh, weekly we, yeah two times a week oh. it's when um i'm not near a village so mm. up here you know i can't eat anywhere anything else mm. so but yeah it's not it's not good and i'm starting to feel like it's gay it's getting quite disgusting to be honest you are major no understand sorry i am speaking quickly let me slow down I eat this a lot, two, hmm. time, two, time, oh, I, oh, Weekly, two time, two time per week. I understand. Two time per week consume you. And for me, too much. It's too much. I I don't like this. I like this. I don't like. I don't like it. I avoid. I don't like. Okay. Yes. But anyway, okay. obviously that anyway until tomorrow, that food, then like, ah, style, all you know, what I ನೋಡಿರ್ಬೋದು ನೀವು ಈ ಬೆಟ್ಟದಲ್ಲಿ ಅಲ್ಲಿಗೆ ಬಂದಿದ್ದೀವಿ ಮೊಟ್ಟ ಇದೀವಿ ನೋ ಪ್ರಾಬ್ಲಮ್ ಬ್ರೋ ಪ್ರಾಬ್ಲಮ್ ಒನ್ ಮಿನಿಟ್ ನೋಸ್ ಕೇರ್ಫುಲಿ ಹಾ ಬ್ರೋ ವೆರಿ ಕೇರ್ಫುಲಿ ಬ್ರೋ ವಾಟರ್ ವೆರಿ ಗಲೀಜ್ ಬಟ್ ಮೈ ಪೀಪಲ್ ಡ್ರಿಂಕ್ ವಾಟರ್ ಹಾ ಡ್ರಿಂಕ್ ವಾಟರ್ ದೀಪಾವಳಿ ದಿವಾಳಿ ಅಂತ ಹೇಳುದ್ನಲ್ ನೋಡಿ ಆ ದಿನ ಬಂದು ಈ ನೀರನ್ನ You are comfortable. Wash or no? No, no, absolutely okay. not. Okay, one more wash top. Okay. ಈ ವಾಟರ್ ವಾಚಿಂಗ್ ಯು ಫೀಲ್ ಐ ಫೀಲ್ ಗಟ್ โอเค ಬ್ಯಾಡ್ ಬಟ್ ಐ ಬಿಲೀವ್ ಡ್ರಿಂಕ್ ದ ವಾಟರ್ ಯು ಥಿಂಕ್ ಬ್ಯಾಡ್ ವಾಟರ್ ಇ ಬ್ಯಾಡ್ ಹೇಳ್ತಾರೆ ಅವ್ರವರ ಬಿಲೀವ್ ಧರ್ಮ ಏನ್ ಹೇಳ್ತಾರೆ ಅದಕ್ಕೆನೆ ಫ್ಲೋ ಅಲ್ಲಿ ನಮ್ಗೆ ಇಂಗ್ಲಿಷ್ ಗಳು ಬರಲ್ಲ ರಿಲಿಜಿಯನ್ ರಿಲಿಜಿಯನ್ इट्स ರಿಲಿಜಿಯನ್ ಯಾ ಐ ಆಮ್ ಧರ್ಮ बट यु रिजियन गाड बट मै रिजियन क्रोर्स विच विच शिव शिव सि मलिकार शिव लॉ अः प्लस इयर्स टेपल ಇಟ್ಸ್ ಬಿಗ್ ಟೆಂಪಲ್ ಇಂಡಿಯಾದಲ್ಲಿ ಕರ್ನಾಟಕದಲ್ಲಿ ಬೆಸ್ಟ್ ಪ್ಲೇಸ್ ಐ ಲೈಕ್ ಮೈ ಸೋ ಐ ಲೈಕ್ ದಿಸ್ ಹಿಲ್ ಈಷ್ಟ ಆಯ್ತು kodagu kodagu next to kodagu plan him yeah, that's uh, the next, yeah. Uh, next plan so no i like india though uh -huh. india england major difference culture whatever whatever culture economy Hmm. you know mm. differences in pay mm. differences in price um, religion uh, religion you hindu hindu you uh, christian i guess so yeah <laughs> kind of mm.

ನಾವು ಯೇಸು ಅಂತೀವಿ ಬಹುಶಃ ಇವರು ಇಲ್ಲ ಅಂದ್ರೆ ನನ್ಗೆ ಅಲ್ಪ ಸ್ವಲ್ಪ ಭಯ ಆಗ್ತಿತ್ತೇನೋ ಗೊತ್ತಿಲ್ಲ ಆದ್ರೆ ಇವರು ಇರೋದಕ್ಕೆ ಸ್ವಲ್ಪನು ಭಯ ಆಗ್ತಿಲ್ಲ ಏನ್ ನೋಡ್ತಾ ಇದ್ದೀರಾ ನಮ್ಮ ಸನಾತ ಧರ್ಮ ಕಲ್ಚರ್ ಬಟ್ಟೆ ಹಾಕೊಂಡಿದ್ದೀನಿ ಅಂದ್ರೆ ಪಂಚ ರುದ್ರಾಕ್ಷಿ ಮಣಿ ಇದೆ ಇಲ್ಲಿ ಮೈಕು ಕೂಡ ಇದೆ ಮೈಕ್ ಅನಿವಾರ್ಯ ಏನು ಮಾಡೋಕ್ಕಾಗಲ್ಲ ಪೂಜೆ ಮಾಡಿಬಿಡ್ತೀನಿ ಕೆಲವೊಂದು ಮಾತ್ರ ಹೊತ್ತು ಅಂತ ಎಲ್ರಿಗೂ ಒಳ್ಳೇದನ್ನ ಮಾಡು ಅಷ್ಟು ಮಾತ್ರ ಕೇಳ್ಕೊಬಹುದು ನನ್ಗೆ ಹಂಗೆಲ್ಲ ಪೂಜೆ ಗಂಟೆ ಗಂಟ್ಲೆ ಪೂಜೆ ಮಾಡಕ್ ಬರಲ್ಲ ಎಲ್ರಿಗೂ ಒಳ್ಳೇದಾಗಲಿ ಅಷ್ಟು ಮಾತ್ರ ಕೇಳ್ಬೋದು ಜಿಮಿ ಬ್ರೋ ಪೂಜೆ ಮಾಡ್ತಾವ್ರೆ ಆಕ್ಚುಲಿ ಕ್ರಿಶ್ಚಿಯನ್ ಇಂಗ್ಲೆಂಡ್ ಅವರು ಅವ್ರಿಗೂ ನಮ್ಮ ಸನಾತ ಧರ್ಮದ್ದು ಗೊತ್ತು ಕೈ ಮುಗಿಯೋದು ಡನ್ ಓಕೆ ಗುಡ್ ಇದು ಅಲ್ಲೇ ಅಲ್ಲೇ ಅಲ್ಲೆ ಮಾಡ್ಬಿಡಿ ಕೆಳಗಡೆ ಇಲ್ಲೆಲ್ಲ ಕಲೆಗಳಿದೆ ಅಲ್ಲಿ ಅಲ್ಲಿ ಅಲ್ಲೇ ಇಲ್ಲಿ ಇದಕ್ಕೇನಂತಾರೆ ಏನೋ ಹೇಳ್ತಾರೆ ಗೊತ್ತಾಗ್ತಲ್ಲ ಇದಕ್ಕೆಲ್ಲೇನ್ ನೋಡ್ತಾ ಇದ್ದೀರಾ ತುಂಬಾ ಕೆಟ್ಟದಾಗಿ ಸ್ಮೆಲ್ ಬರ್ತಿದೆ ಬ್ಯಾಟ್ ಸ್ಮೆಲ್ ಜಿಮಿ ಬ್ರೋ ಬನ್ನಿ ಬನ್ನಿ ಬೇಡಿ ಹ್ಮ ಅವ್ರು ಕ್ರೇಜಿ ಅಂತ ಹೇಳ್ತಾವ್ರೆ ಇದನ್ನೆಲ್ಲ ನೋಡಿ ಇದು ಆ ಟೈಮ್ ಅಲ್ಲಿ ಏನ್ ಚೋಲ್ಡ್ರ ಕಾಲದಲ್ಲಿ ಸಾವಿರದ ನೂರು ವರ್ಷ ಹಿಂದೆ ನನ್ನ ಪ್ರಕಾರ ಏನ್ ನೋಡ್ತಾ ಇದ್ದೀರಾ ಇದು ಸಂಗ್ರಹಣ ವರ್ಷದಿಂದ ಮಾಡಿರಬಹುದು ಅಂತ ನಾನು ಅನ್ಕೊಳ್ತೀನಿ ಇದು ಎಷ್ಟು ಸರಿ ಎಷ್ಟು ತಪ್ಪು ಅಂತ ಗೊತ್ತಿಲ್ಲ ಆಗಿನ ಕಾಲದಲ್ಲಿ ಸಂಗ್ರಹಣ ಮಾಡಿರೋದು ಕೆಲವೊಂದು ಧಾನ್ಯಗಳು ಅಕ್ಕಿ ಬೇಳೆ ಮತ್ತೊಂದು ಮತ್ತೊಂದು ಇರ್ಬೋದು ಸ್ಪೈಡರ್ ಮ್ಯಾನ್ 哈哈哈！哈。<laughs> ಏನ್ ಸಿಡಿಲು ಮಲ್ಲಿಕಾರ್ಜುನ ಅಂತೀವಿ ನಾವು ವರ್ಷದ ಮೊದಲನೇ ಸಿಡಿಲು ಈ ದೇವರಿಗೆ ತಾಗ್ಬಹುದು ಬನ್ನಿ ಹೊಳಿ ಕೂರ್ ನೋಡೋದ ಏನೇನ್ ಏನೇನ್ ಐತಿ ಅಂತ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ಲಿಂಗ ಲಿಂಗ್ ಎಲ್ಲ ಮಾಡವ್ರೆ ಲಿಂಗ ಸಿಡಿಲು ಮಲ್ಲಿಕಾರ್ಜುನ ಅದನ್ನ ವರ್ಷದ ಮೊದಲನೇ ಸಿಡಿಲು ಅಥವಾ ದೀಪಾವಳಿ ಆ ಅಮಾವಾಸ್ಯ ಆಸೋಪಾಸಲ್ಲಿ ಆ ಸಿಡಿಲು ಹೊಡೆಯುತ್ತದಲ್ಲ ಆ ಸಿಡಿಲು ಬಂದು ಇಲ್ಲಿಗೆ ಬರುತ್ತಂತೆ ಅಂತ ಹೇಳ್ತಾರೆ ಇಲ್ಲೆಲ್ಲ ದೇವಿ ವಿಗ್ರಹಗಳೆಲ್ಲ ಕೆತ್ತನೆ ಮಾಡವ್ರೆ ಒಳ್ಳೆ ಗುಡ್ ಎಕ್ಸ್ಪೀರಿಯನ್ಸ್ ಆಗ್ತಿದೆ ಫೋಟೋ ಇದೇನೋ ಹೇಳ್ತಾರೆ ಈಗ ಸ್ವಲ್ಪ ದಿನ ಹಿಂದೆ ಈಗ ಇದನ್ನೆಲ್ಲ ಇವಾಗ ಮಡಿಸ್ಬಿಟ್ಟು ಹೋಗೋರಿ ಅಂತ ಅನ್ಸುತ್ತೆ ಗುಡ್ ಫೀಲ್ ಒಳ್ಳೆ ಸ್ಮೆಲ್ ಬರ್ತಿದೆ ಫ್ಲೇವರ್ ಲೈಟ್ ಅಂತ ಯಾವತ್ತು ಗುಡಿಕಿದೆ ಅದು ಖುಷಿಪಡಬೇಕು ಪಡ್ಬೇಕು ಬ್ರೋ ಇಬ್ರೋ ಇವರ ಒಪಿನಿಯನ್ ಹ್ಮ್ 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 Which is your Indian God favorite? Hanuman. Hanuman. Oh, Hanuman. Oh, mm. This is my God. Mm -hmm. okay. You you like Krishna, right? Ah, Krishna. I like Krishna is your favorite. Yeah. big Krishna fan. And uh, I have birds. I like Shiva. Yeah, I like, like Shiva. Oh. You know, you gotta you gotta respect the big mm. the big one. ನೋಡಿ ತುಂಬಾ ಖುಷಿ ಆಗೋದೇನು ಗೊತ್ತಾ ಇವರು ಇಂಗ್ಲೆಂಡ್ ಅವರು ಅದರಲ್ಲೂ ಕೂಡ ಕ್ರಿಶ್ಚಿಯನ್ನು ಆದ್ರೂ ಕೂಡ ನಮ್ಮ ಹಿಂದೂ ಧರ್ಮನ ಕೆಲವೊಂದು ದೇವರುಗಳನ್ನ ನಂಬ್ತಾರೆ ಅಂದ್ರೆ ನಾವು ತುಂಬಾ ಖುಷಿ ಪಡ್ಬೇಕು ಎಸ್ ಏನ್ ನೋಡ್ತಾ ಇದ್ದೀರಾ ದೇವಿ ಬಟ್ಟೆಗಳು ಪಂಚೆಗಳು ಐ ತಿಂಕ್ ಬ್ಲೌಸ್ ಪೀಸು ಸ್ಯಾರಿ ಎಲ್ಲ ಇದೆ ಬ್ಯಾಟಲ್ಗಳು ಕೂಡ ಇದೆ ಡ್ರಮ್ಮು ಸೀರೆ ತಟ್ಟೆ ಎಲ್ಲ ತರದ ವಸ್ತುಗಳು ಇದೆ ನೋಡು ಗುರು ಅಪ್ಪ ಫುಲ್ ಬಾಟಲ್ಗಳೇ ಇದೆ ಬಾಟಲ್ಗಳ ಸಂತೆ ಇದೆಲ್ಲ ಏನ್ ಬೇಡ ಪ್ಲಾಸ್ಟಿಕ್ ದಿನೇ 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 ಕಮ್ಮಿ ಆಗ್ತಾನೆ ಇಲ್ಲ ಜಾಸ್ತಿ ಆಗ್ತೈತೆ ನರೇಂದ್ರ ಮೋದಿ ಅವರು ಸ್ವಚ್ಛ ಭಾರತ್ ಅಭಿಯಾನ್ ಸ್ವಚ್ಛ ಭಾರತ್ ಅಭಿಯಾನ್ ಅಂದ್ರೆ ಬಡ್ಕಂಡ್ರೆ ಎಲ್ಲ ಆಗುತ್ತೆ ನಾವುಗಳು ಒಗ್ಗೂಡಿಸ್ಬೇಕು ಏನೋ ಸೌಂಡ್ ಆಗ್ತಿದೆ ಏನೋ ಸೌಂಡ್ ಆಗ್ತಿದೆ ಏನಿರ್ಬೋದು ಗೊತ್ತಿಲ್ಲ ಏನೋ ಒಂದು ಸೌಂಡ್ ಆಯ್ತು ಅದಂತೂ ಏನೋ ಸೌಂಡ್ ಆಯ್ತಲ್ಲ

ಆ ದೇವಿಗೆ ಸೀರೆ ಉಡ್ಸವ್ರೆ ನಮ್ಮ ಇಂಡಿಯನ್ ಕಲ್ಚರ್ ಸ್ಯಾರಿ ನೋಡಿ ಹೆಣ್ಮಕ್ಳುಗಳು ಸೀರೆ ಇಟ್ಕೊಂಡು ಹಣೆಗೆ ನಾಮ ಇಟ್ಕೊಂಡು ಹೊರಗಡೆ ಹೋದ್ರೆ ಅಂತೆ ಹುಡುಗರು ಆದ್ರೂ ಸ್ಯಾರಿ ಒಂದು ಹೆಣ್ಣು ಮಗು ಮೇಲೆ ಗೌರವ ಬಂದೇ ಬರುತ್ತೆ ಬಟ್ ಇವಾಗ ಯಾವ್ದೋ ಬಟ್ಟೆ ಹೋಗಿ ಏನೇನೋ ಆಗುತ್ತೆ ಅಂದ್ರೆ ಈ ಸೀರೆನ ಲಕ್ಷ್ಮಣ ಹುಡ್ಕಂಡ್ರೆ ಹೆಣ್ಮಕ್ಳುಗಳು ಎಷ್ಟು ಚೆನ್ನಾಗಿರುತ್ತೆ ನೋಡಕ್ಕೆ ಒಂದು ಖುಷಿ ಅದ್ರಲ್ಲೂ ಕೂಡ ಹಣೆಗೆ ಕಂಡ್ರೆ ನೋಡಕ್ ಇನ್ನೂ ಅದ್ಭುತ ಮಹಾಲಕ್ಷ್ಮಿ ದೇವತೆ ನೋಡ್ದಂಗೆ ಆಗುತ್ತೆ ಹೇಳ್ಬೇಕು ಅನಸ್ತು ಹೇಳ್ತೆ ಬೆಳಗಿನ ಶುಭೋದಯಗಳು ಬೆಳಗಿನ ಶುಭೋದಯಗಳು ಬೆಳಗಿನ ಶುಭೋದಯಗಳು ಬೆಳಗಿನ ಬೆಳಗಿನ ಶುಭೋದಯಗಳು ಶುಭೋದಯಗಳು ಆಕ್ಚುಲಿ ಬೆಳಗ್ಗೆ ಏಳು ಗಂಟೆ ಆಯ್ತು ನಾನು ಜಿಮ್ ಬ್ರೋ ಹಿಡಿತಾ ಇದೀವಿ ಇವರಿಂದ ಕಲಿಬೇಕಾಗಿರೋದೇನು ಅಂದ್ರೆ ಪ್ಲಾಸ್ಟಿಕ್ ಪೇಪರ್ನು ಕೂಡ ಬಿಡ್ಲಿಲ್ಲ ಅದನ್ನು ಕೂಡ ಎತ್ಕೊಂಡು ಅವ್ರ ಬ್ಯಾಗ್ ಹಾಕೊಂಡ್ರು అదో తు ఒ విషయన్స్ అబ్జర్వింగ్ మీ ప్లాస్టిక్స్టిక్ యుర్ బ్యాగ్ ఫీల్ గుడ్ బట్ మై సైడ్ పీపల్స్ ప్లాస్టిక్స్ ఎక్సెట్రా ఎక్సెట్రా ఫుల్ గలీజ్ గుడ్ ನೆಕ್ಸ್ಟ್ ಜನರೇಷನ್ ಪ್ರಾಬ್ಲಮ್ಸ್ ನೋಡಿ ಇವರು ಒಂದು ವರ್ಷಕ್ಕೆ ಇಪ್ಪತ್ತೈದು ಲಕ್ಷದಿಂದ ಅರವತ್ತು ಲಕ್ಷ ಸಂಪಾದನೆ ಮಾಡ್ತಾರಂತೆ ಬಟ್ ಟ್ರಾವೆಲ್ ಅನ್ನೋದು ಏನು ಇಚ್ಚೋ ಗೊತ್ತಿಲ್ಲ ಹಿಂಗೆ ಟ್ರಾವೆಲ್ ಮಾಡಕ್ ಬಂದವ್ರೆ ಇವರ ಪ್ಲಾನ್ ಕಾಲ್ನಡಿಗೆಯಲ್ಲಿ ಇಂಡಿಯಾನ ಸುತ್ತಬೇಕು ಅಂತ ಅನ್ಕೊಂಡವ್ರಂತೆ ಇಂಡಿಯಾ ಟ್ರಾವೆಲ್ ಓಕೆ ಇನ್ ನೆಕ್ಸ್ಟ್ ನೆಕ್ಸ್ಟ್ ಕಂಟ್ರೀಸ್ ಕೆನಡಾ ಓಹೋ ಕೆನಡಾ ಫಸ್ಟ್ ಟ್ರಾವೆಲಿಂಗ್ ಇಂಡಿಯಾ First country. Yes, exactly. Oh, oh, Actually, first country was USA. Oh, USA. Oh, very, very expensive? Yeah. Well, very expensive. Yeah, India, USA compare best country, good. India, best country. Why? Uh, not so expensive. Oh, expensive, okay. In <laughs> uh, you know, whatever? And, uh, I think India is slightly prettier, more beautiful. Hmm. My uh, Indian people, USA like. But me, uh, you, India like. Why? Um, big heart. I think Indian people have a big heart. Oh, thank you, thank you. <laughs> <laughs> USA people? USA people are also nice. Mm -hmm. So nice. Everybody is quite nice. Everybody? Yes. Mm -hmm. But Indian people are very, very nice. <laughs> thanks, thanks. ಕೇಳಿ ತುಂಬಾ ಖುಷಿ ಆಯ್ತು ಎಸ್ಪೆಷಲಿ ಕರ್ನಾಟಕ ಪೀಪಲ್ಸ್ ಈ ವಿಡಿಯೋ ಮುಗ್ಸಕ್ಕೆ ಸಮಯ ಬಂದೇ ಬಿಡ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ ಎಲ್ರಿಗೂ ಒಳ್ಳೇದಾಗ್ಲಿ ಜಿಮಿ ಬ್ರೋ ಬಾಯ್ ಹೇಳಿ ಬಾಯ್ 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 ಹ್ಮ್